ಕೂರ್ಗ್ ಹಾಕ್ಸ್ ಮತ್ತು ಯುಟಿಎಸ್‌ಸಿ ಹಾಗೂ ಹಾಕಿ ಕೂರ್ಗ್ ಇವರ ಆಶ್ರಯದಲ್ಲಿ ಸಬ್ ಜೂನಿಯರ್ ಶಾಲಾ ಬಾಲಕರಿಗಾಗಿ ನಡೆಸ್ತಾ ಇರುವ ಎಫ್.ಎ.ಪಿ ಹಾಕಿ ಫೆಸ್ಟಿವಲ್‌ಗೆ ಪೊನ್ನಂಪೇಟೆಯ ಕರ್ನಾಟಕ ಪಬ್ಲಿಕ್ ಶಾಲಾ ಟರ್ಫ್ ಮೈದಾನದಲ್ಲಿ ಚಾಲನೆ ದೊರೆಯಿತು. ಹಾಕಿ ಫೆಸ್ಟಿವಲ್‌ಗೆ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ Olympian kernel BK. Subramani, Olympian CS. Poonacha, ಹಿರಿಯ ಹಾಕಿ ಆಟಗಾರ ಕಾಂಡಂಡ ಜೋಯಪ್ಪ, ಅಂತಾರಾಷ್ಟ್ರೀಯ ಹಾಕಿ ಆಟಗಾರ ಹಾಗೂ ಏಕಲವ್ಯ ಪ್ರಶಸ್ತಿ ಪುರಸ್ಕೃತರಾದ ಕುಲ್ಲೆಟಿರ ಉತ್ತಯ್ಯ, ಹಾಕಿ ಕೂರ್ಗ್ ಅಧ್ಯಕ್ಷ ಪಳಂಗಂಡ ಲವ ಹಾಗೂ ಮಾಪಂಗಡ ಜಮನ ಅವರು ಮೈದಾನದಲ್ಲಿ ಚೆಂಡನ್ನು ತಳ್ಳುವ ಮೂಲಕ ಸೆಪ್ಟೆಂಬರ್ 12ರಿಂದ 14ರವರೆಗೆ ನಡೆಯಲಿರುವ ಹಾಕಿ ಪಂದ್ಯಾವಳಿಗೆ ಚಾಲನೆ ನೀಡಿದರು.
ಅದೇ ಅಭ್ಯಾಸ ಆಯ್ತು ನಂಗೆ. ಜಮನ ಪರ್ಚಿರ್ತೀವಲ್ಲ ಯಾಕಲು ಹಾಕಿ ಇನಾಗ್ರೇಷನ್ ಮಾಡಿ ಮಾಡಿ ನೀನು ಬರ್ತಿದ್ದೆ.
Kodagu Wonder Womens. ಈ ತಂಡಗರೆಲ್ಲ ನಾಳೆ ಪೆಂಜ ಇಂದು ಕಳಿಪದುಂಡು. ಅನುಕೂಲ ಬಲ್ಯ ಸಂಖ್ಯೆ ಬಾರಿ ಇಂದು ನಾಳೆ ಮತ್ತೆ ಈ ಕಳಿ ನಮ್ಮ ನಡಪ ಫ್ಯಾಫ್ ಹಾಕಿ ಫೆಸ್ಟಿವಲ್ ಅಂಡ್ ಕೂರ್ಗ್ ಹಾಕ್ಸ್‌ಕರ ಪೆಂಜ UTSC Talcheri Sports Club ಇಂಗರ.
ಓಕೆ, ಇಂಜುರಿ ಅವಾಯ್ಡ್ ಮಾಡಿ ಚೆನ್ನಾಗಿ ಕಳೀರಿ. ಓಕೆ.
Cochin and Ankur Public School, Napoklu. Thanks for your participation. Also in the women category, tomorrow we have Coorg iFly.
ಈ ಸಂದರ್ಭ ಕರ್ನಲ್ ಬಾಳೆಯಡ ಸುಬ್ರಹ್ಮಣಿ ಅವರು ಮಾತನಾಡಿ, ಮೇಕೇರಿರ ಕುಟ್ಟಪ್ಪ ಅವರು ಕಾಳಜಿ ವಹಿಸಿ ಹಾಕಿ ಕ್ರೀಡೆಯನ್ನು ಬೆಳೆಸ್ತಾ ಇದ್ದಾರೆ. 40 ವರ್ಷ ಮೇಲ್ಪಟ್ಟ ಹಾಕಿ ಕ್ರೀಡಾಪಟುಗಳಿಗೆ ಬೆಂಗಳೂರಿನಲ್ಲಿ ಹಾಕಿ ಕ್ರೀಡಾಕೂಟವನ್ನು ಏರ್ಪಡಿಸಿದ್ರು. ಕೊಡಗಿನಲ್ಲಿ ಬಾಲಕ ಬಾಲಕಿಯರಿಗೆ ಕ್ರೀಡಾಕೂಟವನ್ನು ಆಯೋಜಿಸಿರುವುದು ಶ್ಲಾಘನೀಯ ಎಂದರು. ಅಲ್ಲದೆ ಮಕ್ಕಳಿಗೆ ಬೇಸಿಗೆ ಶಿಬಿರವನ್ನು ಆಯೋಜಿಸಿ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಹಾಕಿ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ತರಬೇತುಗೊಳಿಸಬೇಕೆಂದು ಸಲಹೆ ನೀಡಿದರು.
Mr. Mekerira Kuttappa. The reason is, he is taking lot of initiative to develop hockey. Really, he is doing a very good job. He did a wonderful job in Bangalore. He organized a tournament for above 40 hockey players. Here in Kodagu Ponnampet Turf Club, he has taken such a great initiative to organize for the young, talented hockey players, boys as well as girls. And it'll go a long way.
Kuttappa was in Oman, did a lot of good job there. Now has come to Bangalore as well as Coorg, and he want to do something for the hockey, especially in Coorg. There are a lot of talent, lot of youngsters playing hockey. What I see is more than 3,000 young children. Every year they play and participate in different tournament, but this tournament for the youngsters is one of the fantastic tournament. We can identify young talented boys from this tournament, and somebody can take initiative to organize summer camp and promote them as future players.
Olympian Cheppudira Poonacha ಮಾತನಾಡಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರೊಂದಿಗೆ ಇಂದು ಭಾಗಿಯಾಗಿರುವುದು ಸಂತಸ ತಂದಿದೆ. ಕೊಡಗಿನಲ್ಲಿ ಬೆಲ್ಲು ಕುಟ್ಟಪ್ಪ ಅವರು ಆಯೋಜಿಸಿರುವ ಹಾಕಿ ಕ್ರೀಡಾಕೂಟ ಯುವ ಜನಾಂಗಕ್ಕೆ ಅವಶ್ಯಕವಾಗಿತ್ತು. ವಿದ್ಯಾರ್ಥಿಗಳು ತರಬೇತುದಾರರ ಮಾರ್ಗದರ್ಶನದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸುವಂತಾಗಬೇಕೆಂದರು.
All the respected guests and my dear students, those who are participating here in the tournament. Really, I am very happy be here because of those who are sitting here, all we played together in the Karnataka state team and also national team, like Kariappa, well-known commentator, Malitira Srinivas, he is also very good commentator in the Coorg, and their development of the hockey, they have come forward and doing such a wonderful job. And BK Subramani, we played together in the international matches and Karnataka also. And Tanu Nanjappa and K. Sutte, my colleague in the SBI. Really, Bellu Kuttappa came forward and organized such a wonderful tournament for the younger generation. This is a tournament we need in Coorg in hockey because of this is a
ಪ್ರಮುಖರಾದ ಮಾಳೇಟಿರ ಶ್ರೀನಿವಾಸ್, ಹಿರಿಯ ಹಾಕಿ ಆಟಗಾರ ಕಾಂಡಂಡ ಜೋಯಪ್ಪ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಅನೇಕ ಹಿರಿಯರಿಗೆ ಇಲ್ಲಿ ಹಾಕಿ ಹಬ್ಬವನ್ನು ಆಚರಿಸಿದ್ದು ನಾವೆಲ್ಲ ನೋಡಿದ್ದೀವಿ, ಅನೇಕ ಪಂದ್ಯಾವಳಿಗಳನ್ನು ನಡೆಸಿದ್ದು ನೋಡಿದ್ದೀವಿ. ಆದರೆ ಬಾಲಕರ ಮಟ್ಟದಲ್ಲಿ ರಾಜ್ಯ ಮಟ್ಟದ ಅಲ್ಲದೆ ಅಂತಾರಾಜ್ಯ ಮಟ್ಟದಲ್ಲಿ ಒಂದು ಪಂದ್ಯಾವಳಿಯನ್ನು ನಡೆಸುವಂತ ಯೋಜನೆಯನ್ನು ಹಾಕಿದಂಥ ಕೂರ್ಗ್ ಹಾಕಿ ಸಂಸ್ಥೆ ಹಾಗೂ UTC ಕೇರಳದ ಸಂಸ್ಥೆ, ಇವರೆಲ್ಲರಿಗೆ ನಾನು ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. FAP hockey festival ಅಂತ ಹೇಳುವಂತ ವಿಚಾರದಲ್ಲಿ ಅವರು ಮಾಡಿದಂಥ ಕೆಲಸ ನಿಜಕ್ಕೂ ಶ್ಲಾಘನೀಯ. ಯಾಕೆಂತ ಹೇಳಿದ್ರೆ ಈ ಯುವ ಪ್ರತಿಭೆಗಳನ್ನು ಬೆಳೆಸುವಂತ ಕೆಲಸ ಆಗಬೇಕು. ನಾವೀಗ ಮೊನ್ನೆ ತಾನೇ ಏಷ್ಯಾ ಕಪ್ನಲ್ಲಿ ಭಾರತ ತಂಡ ವಿಜೇತ ಆಗಿದ್ದು ನಾವೆಲ್ಲ ನೋಡಿದ್ದೇವೆ. ಆದ್ರೆ ಬೇಜಾರದ ಸಂಗತಿ ಅಂತ ಹೇಳಿದ್ರೆ ಕರ್ನಾಟಕದ ಒಬ್ಬನೇ ಒಬ್ಬ ಆಟಗಾರ ಅದರಲ್ಲಿ ಕಾಣಲಿಕ್ಕೆ ನಮಗೆ ಸಿಗ್ಲಿಲ್ಲ. ದಕ್ಷಿಣ ಭಾರತದ ಆಟಗಾರನು ಕೂಡ ಕಾಣಲಿಕ್ಕೆ ಸಿಗ್ಲಿಲ್ಲ.
Video, video ಹಾಕು, ವಿಡಿಯೋ ಹಾಕು. Come on, everybody, cheers!
Cheers! Cheers! Cheers for hockey!
KODAGU CHANNEL News, Champa Gagana, Ponnampet.